ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ನದಿಗಳು ತುಂಬಿ ಹರಿತಾ ಇದ್ದು, ಕೆಲವರು ನದಿ ಪಾತ್ರದಲ್ಲಿ ಹುಚ್ಚಾಟ ಮೆರಿತಾ ಇರೋದು ಕಂಡು ಬರ್ತದೆ. ಸಾರ್ವಜನಿಕರು ಅಂತಹ ಹುಚ್ಚಾಟಕ್ಕೆ ಮುಂದಾಗಿ ಜೀವಕ್ಕೆ ಆಪತ್ತು ತಂದುಕೊಳ್ಳಬಾರದು ಎಂದು ಡಿವೈಎಸ್ಪಿ ಗಜಾನನ ವಾಮನ ಸುತಾರ ತಿಳಿಸಿದರು. ಸಾಮಾಜಿಕ ಮಾಧ್ಯಮದ ಮೂಲಕ ಮಾತನಾಡಿದ ಅವರು, ತುಂಗಾ ನದಿ ಅಪಾಯ ಮಟ್ಟ ತಲುಪುತ್ತಿದೆ. ನದಿ ಪಾತ್ರದಲ್ಲಿ ಹೆಚ್ಚಿನ ನೀರಿನ ಹರಿವು ಇರೋದ್ರಿಂದ ಅಪಾಯಕ್ಕೆ ಆಸ್ಪದವಿರುತ್ತದೆ. ಸಾರ್ವಜನಿಕರು ನೀರಿಗೆ ಇಳಿಯೋದು, ಸೆಲ್ಫಿ ತೆಗೆಯುವಂತ ಹುಚ್ಚಾಟಕ್ಕೆ ಮುಂದಾಗಬಾರದು. ಒಂದು ವೇಳೆ ನದಿ ತಟದಲ್ಲಿ ಪೊಲೀಸ್ ಸೇವೆ ಅವಶ್ಯಕವೇ ಎನಿಸಿದ್ರೆ ಹತ್ತಿರದ ಪೊಲೀಸ್ ಠಾಣೆ ಅಥವಾ 112ಗೆ ಸಂಖ್ಯೆಗೆ ಕರೆ ಮಾಡಬೇಕು ಎಂದು ಮಾಹಿತಿ ನೀಡಿದರು.
ಸ್ವಲ್ಪ ಅದರ ಮೇಲ್ಭಾಗ ಟಾಪ್ ಮಾತ್ರ ಕಾಣ್ತಾ ಇದೆ ನೋಡಿ. ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮಳೆ ಬರ್ತಾನೆ ಇದೆ, ತುಂಬ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಬಿರುಸಾದ ಮಳೆ. ಸೊ ರಾಮಮಂಟಪ ಮುಳುಗುವಂಥ ಎಲ್ಲ